ನಮಸ್ಕಾರ, ನನ್ನ ಹೆಸರು Dr Suma T.L. ನಾನು ಪೀಡಿಯಾಟ್ರಿಕ್ ಆನ್ಕಾಲಜಿಸ್ಟ್ ಮತ್ತು BMT physician, ಅಂದರೆ ಮಕ್ಕಳ ಕ್ಯಾನ್ಸರ್ ವೈದ್ಯೆ. ನಮ್ಮಲ್ಲಿ ಬರುವ ಸಾಕಷ್ಟು ತಂದೆ ತಾಯಿಗಳು ನಾವು ಅವರ ಮಗುಗೆ ಕ್ಯಾನ್ಸರ್ ಇದ್ದಂದ ತಕ್ಷಣ ನ್ಯಾಚುರಲ್ ಆಗಿ ಬರೋ ಇಮೋಷನ್ ಅಂದರೆ ಭಯ. ನನ್ನ ಮಗುಗೆ ಇದು ಯಾಕೆ ಬಂತು, ಈಗ ನಾನು ಡಯಾಗ್ನೋಸ್ ಆದಮೇಲೆ ನನ್ನ ಮಗುಗೆ ಯಾವ ಥರದ ಸಹಾಯ ಮಾಡಬೇಕು ಅನ್ನೋದು ಅವರಿಗೆ ಪೀಡಿಸ್ತಾ ಇರುತ್ತೆ. ಮೋಸ್ಟ್ ಆಫ್ the time ತಂದೆ ತಾಯಿಯರಿಗಿರುವ ಭಯ, ಅಯ್ಯೋ ವಿದ್ಯಾಭ್ಯಾಸ ನಿಂತು ಹೋಗುತ್ತೆ, ಶಾಲೆಗೆ ಹೋಗೋದಕ್ಕಾಗೋದಿಲ್ಲ, ಈಗ ಟ್ರೀಟ್ಮೆಂಟ್ ತಗೊಂಡ ಮೇಲೆ ಮಗು ವಾಪಸ್ ಶಾಲೆಗೆ ಹೋಗುವಾಗ ಯಾವ ರೀತಿ ನಾವು ಮಗುನ ನೋಡ್ಕೋಬೇಕು, ಇಲ್ಲ ಅವರ ಫ್ರೆಂಡ್ಸ್ ಅಂದರೆ ಮಕ್ಕಳಿಗಿರುವ ಅವರ ಗೆಳೆಯರು ಗೆಳತಿಯರ ಜೊತೆ ಹೇಗೆ ಅವರು ಆಟ ಆಡ್ಬೋದಾ ಇಲ್ವಾ, ಈ ಥರದ ಆಹಾರ ಪದಾರ್ಥ ತಿನ್ಬೋದಾ ಇಲ್ವಾ, ಇಷ್ಟು ಎಕ್ಸಸೈಸ್ ಮಾಡ್ಬೋದಾ ಇಲ್ವಾ ಅನ್ನೋ ಸಾಕಷ್ಟು ಪ್ರಶ್ನೆ ಇರುತ್ತದೆ. ಇದೆಲ್ಲ ಮಾಹಿತಿ ದಯವಿಟ್ಟು ನೀವು ನಿಮ್ಮ ಪೀಡಿಯಾಟ್ರಿಕ್ ಆನ್ಕಾಲಜಿಸ್ಟ್ ಅಂದರೆ ಕ್ಯಾನ್ಸರ್ ವೈದ್ಯರ ಹತ್ರ ಪ್ಲೀಸ್ ಸಂಗ್ರಹಿಸ್ಕೊಳ್ಳಿ. ಒಂದು ವಿದ್ಯಾಭ್ಯಾಸದಲ್ಲಿ ಅದು ಒಂದು ಸ್ಪೀಡ್ ಬ್ರೇಕರ್ ಥರ ಆಗುತ್ತೆ, ಅದು ನಿಜ. ಆದರೆ ನಾವಿಲ್ಲಿ ನೋಡಬೇಕಾದ್ದೇನು ಅಂದರೆ ಆರೋಗ್ಯ ಮುಖ್ಯ, ಆರೋಗ್ಯವಿದ್ದರೆ ವಿದ್ಯಾಭ್ಯಾಸ. ಸೊ ಶಾಲೆಗೆ ನಾವು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಫಸ್ಟ್ ನಾವು ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಬೇಕು. ಮೋಸ್ಟ್ ಆಫ್ the time ಯಾವುದೇ ತಂದೆ ತಾಯಿ ಅವರಿಗೆ ಮಕ್ಕಳಿಗೆ ಕ್ಯಾನ್ಸರ್ ಬರಬೇಕು ಅಂತ ಬಯಸೋದೇ ಇಲ್ಲ. ಸೊ ನಾವು ಏನು ನೆನ್ಪಿಟ್ಕೋಬೇಕು, ಈಗ ಬಂದಿರೋ ಪ್ರಾಬ್ಲಮ್ನ ನಾವು ಯಾಕೆ ಹೇಗೆ ಸಾಲ್ವ್ ಮಾಡಬೇಕು. ಮೋಸ್ಟ್ ಆಫ್ the time ಏಕೆ ಬಂತು ಅನ್ನೋದ್ರಲ್ಲಿ ನಾವು ಸಮಯ ಸ್ಪೆಂಡ್ ಮಾಡೋದಕ್ಕಿಂತ ಈಗ ಬಂದಿದೆ ಪ್ರಾಬ್ಲಮ್, ಈಗ ಮುಂದಕ್ಕೆ ಏನು ಮಾಡಬೇಕು. ಸೊ ಹ್ಯಾಂಡ್ ಹೈಜೀನ್, ನಮಗೆ ಕೊರೋನಾ ವೈರಸ್ ಇನ್ಫೆಕ್ಷನ್ ಎಲ್ಲ ಸೋಂಕಿಂದ ಸಾಕಷ್ಟು ನಾವು ಕಲ್ತಿದ್ದೀವಿ. ಸೊ ಹ್ಯಾಂಡ್ ಹೈಜೀನ್, ಕೈ ಶುದ್ಧವಾಗಿಟ್ಕೊಳ್ಳೋದು ತುಂಬ ಮುಖ್ಯ. ಫ್ರೆಶ್ ಆಹಾರ, ಆಗ ಮಾಡಿದ ಆಹಾರ ಆಗ ಮಗುವಿಗೆ ಕೊಡೋದು. ಈ ಜಂಕ್ ಫುಡ್, ಪ್ರಾಸೆಸ್ಡ್ ಫುಡ್ ಎಲ್ಲ ಮೋಸ್ಟ್ ಆಫ್ the time ನಾವು ಮಕ್ಳಿಗೆ ಏನು ಅಭ್ಯಾಸ ಮಾಡಿದ್ದೀವಿ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡೋದು. ಹಸಿ ಆಹಾರದಲ್ಲಿ ಯಾವುದು ನಾವು ಸಿಪ್ಪೆ ತೆಗೆದು ಕೊಡ್ಬೋದೋ ಅಂಥ ಆಹಾರ ಕೊಡ್ಬೋದು. ಡೈರೆಕ್ಟ್ಲಿ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ, ಈಗ ದ್ರಾಕ್ಷಿ ಆ ಥರ ಹಣ್ಣುಗಳು ಡೈರೆಕ್ಟ್ಲಿ ಏನು ತಿಂತೀವಿ ಅವುಗಳನ್ನ ಅವಾಯ್ಡ್ ಮಾಡೋದು ಬೆಟರ್, ಎಸ್ಪೆಷಲಿ ಕೀಮೊಥೆರಪಿ ಇಲ್ಲ ರೇಡಿಯೇಷನ್ ಥೆರಪಿ ನಡೆಯುವಾಗ. ಆ್ಯಸ್ ಸಚ್ ಮಗುಗೆ ಈಗ ನಮಗೆ ಒಂದೇ ಮಗು ಇರುವ ಫ್ಯಾಮಿಲೀಸಲ್ಲಿ ಬೇರೆ ವಿಷಯ, ಬಟ್ ಒಂದು ಫ್ಯಾಮಿಲಿಯಲ್ಲಿ ಎರಡು ಮಕ್ಕಳಿದ್ದಾರೆ, ಆ ಮಗುನೂ 5-6 ವರ್ಷದ ವಯಸ್ಸು ಕೆಳಗಿನ ಮಗು ಇದೆ ಅಂದರೆ ಅವರಲ್ಲಿ ಇನ್ಫೆಕ್ಷನ್ಸ್ ಮೋರ್ ಕಾಮನ್. ಸೊ ಆ ಮಗು ಶಾಲೆಗೆ ಹೋಗಿ ತರುವ ಇನ್ಫೆಕ್ಷನ್ಸ್ನ ಈ ಕ್ಯಾನ್ಸರ್ ಸೋಂಕು ಯಾವ ಮಗುಗೆ ಆಗಿದೆ ಆ ಮಗುಗೆ ಎಕ್ಸ್ಪೋಸ್ ಆದರೆ ಅವರಿಗೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಏನಾಗುತ್ತೆ, ಟ್ರೀಟ್ಮೆಂಟ್ ಡಿಲೇ ಆಗ್ಬೋದು, ಇಲ್ಲ ಟ್ರೀಟ್ಮೆಂಟಲ್ಲಿ ನಡೆಯುವಾಗ ಮಗುಗೆ ಇನ್ಫೆಕ್ಷನ್ ಸೋಂಕಿದ್ರೆ ಅದರಿಂದ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ, ಆಗ ಸಪೋರ್ಟಿವ್ ಕೇರ್ ಜಾಸ್ತಿ ಬೇಕಾಗುತ್ತೆ. ಇದನ್ನೆಲ್ಲ ನಾವು ಪೇರೆಂಟ್ಸಿಗೆ ಎಜುಕೇಟ್ ಮಾಡ್ತೀವಿ. ಸೊ ಸಾಧ್ಯವಾದಷ್ಟು ಮಾಸ್ಕ್, ನಮಗೇನಾದರೂ ತೊಂದರೆ ಇದ್ದರೆ, ಕೆಮ್ಮು ಶೀತ ಆ ಥರ ಇದ್ದರೆ ಮಾಸ್ಕನ್ನು ನಾವು ವೇರ್ ಮಾಡಿ ಆ ಮಗುನ ಹ್ಯಾಂಡಲ್ ಮಾಡ್ಬೋದು. ಇನ್ನೊಂದು ಮಗುಗೆ ತೊಂದರೆ ಇದೆ ಅಂದರೆ ಅವ್ರನ್ನ ಆದಷ್ಟು ಸೆಪ್ರೇಟ್ ಮಾಡೋದು, ಓನ್ಲಿ ಆ brief period of time. So ಈ ಥರ ನಾವು ಪ್ರಿಕಾಷನ್ಸ್ ತೆಗೆದುಕೊಂಡ್ರೆ ಇನ್ಫೆಕ್ಷನ್ಸ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಮಕ್ಕಳಿಗೆ ಕೂಡ ಮೆಂಟಲ್ ಹೆಲ್ತ್ ಇಂಪಾರ್ಟೆಂಟ್. ಸೊ ಮಗುನ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಇಟ್ಟು ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ನಾವು ಟ್ರೈ ಮಾಡಬಾರ್ದು. ಅವರಿಗೂ ಕೂಡ ಆ ಫ್ರೀಡಮ್, ಅಂದರೆ ಆಟ ಆಡೋದಕ್ಕೆ ಫ್ರೀಡಮ್, ಒಂದು ಪಾರ್ಕ್ ಅಲ್ಲಿ ವಾಕ್ ಮಾಡೋದಕ್ಕೆ ಫ್ರೀಡಮ್, ಇದನ್ನು ನಾವು ಕೊಟ್ಟರೆ ಅವ್ರ ಮೆಂಟಲಿ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ನನ್ನ ಮಗುಗೆ ಕ್ಯಾನ್ಸರ್ ಇದೆ ಅಂದರೆ ನಾನು ಮಗುನ ಎಲ್ಲಿ ಕರ್ಕೊಂಡು ಹೋಗ್ಬಾರ್ದಾ? ಇಲ್ಲ. ಅಂದರೆ ಕ್ಲೋಸ್ ಡೋರ್ಸ್, ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ತುಂಬ ಜನ ಇರೋ ಕ್ರೌಡೆಡ್ ಏರಿಯಾಸ್, ಈ ಮಾಲ್ಸ್ ಆ ಥರವನ್ನು ಅವಾಯ್ಡ್ ಮಾಡೋದು ಬೆಟರ್. ನಮ್ಮ ಫ್ಯಾಮಿಲಿ ಜೊತೆ ಮೀಟ್ ಮಾಡ್ತಿದ್ದೀವಿ, ಎಲ್ಲರಿಗೂ ಈ ಮಾಹಿತಿ ಗೊತ್ತಿದೆ, ಆ ಥರ ಇರುವಾಗ ಯಾವುದೇ ಹೆದರಿಕೆ ಅವಶ್ಯಕತೆ ಇಲ್ಲ. ಸೊ ಪೇರೆಂಟ್ಸ್ ಯಾವಾಗ್ಲೂ ಇನ್ನೊಂದು ಪೇರೆಂಟ್ ಯಾರು ಅವರು ಮಗುಗೂ ಕ್ಯಾನ್ಸರ್ ಇರೋ ಪೇರೆಂಟ್ ಹತ್ರ ಇನ್ಫಾರ್ಮೇಷನ್ ತಗೊಳ್ಳೋದಕ್ಕಿಂತ ಯಾವಾಗಲೂ ನಿಮ್ಮ ವೈದ್ಯರ ಜೊತೆ ಮಾತನಾಡಿ ಪೂರ್ತಿ ಮಾಹಿತಿ ಗ್ರಹಿಸಿಕೊಳ್ಳಿ.